ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ನೋಡಿ, ನಮ್ಮ ಅಕ್ಕನ ಮಗಳು ಮೆಹಂದಿ ಎಲ್ರಿಗೂ ಹಾಕ್ತಾ ಇದ್ದಾಳೆ. ಮತ್ತು ಇವತ್ತು ರಾತ್ರಿ ಮೆಹಂದಿ ಹಾಕ್ತಾ ಇರೋದು, ನಾಳೆ ಬೆಳಗ್ಗೆ ಹಳದಿ ಶಾಸ್ತ್ರ ಇದೆ. ಎಲ್ಲದೂ ಒಟ್ಟಲ್ಲಿ ಇದೇ ಲಾಗಲ್ಲಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ಬೋದು.
ಅಲ್ಲಿ ಚೆನ್ನಾಗಿ ಹಾಕ್ತೀಯ ಕಣೆ. ನಮ್ಮ ಅಕ್ಕನ ಮಗಳು ಹಾಕ್ತಾ ಇರೋದು ಮೆಹಂದಿ. ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾಳೆ. ಗೊತ್ತೇ ಇಲ್ಲ ನನಗೆ ಎಷ್ಟು ದಿನ ಅವಳು ಮೆಹಂದಿ ಹಾಕ್ತಾಳಂತಂದೇಳಿ. ಇವಾಗ ಈ ಥರ ಹಾಕೋದು ನೋಡಿ ತುಂಬ ಶಾಕ್ ಆಗೋದೆ ನಾನಂತೂ. ತುಂಬ ಚೆನ್ನಾಗಿ ಹಾಕಿದ್ದಾಳೆ. ಅಮ್ಲು. ಇನ್ನು ಮದುವೆ ಹುಡುಗಿಗೆ ಇನ್ನೂ ಮೆಹಂದಿ ಹಾಕಿಲ್ಲ. ಇನ್ನು ಇವರೆಲ್ಲರೂ ಮೆಹಂದಿ ಹಾಕ್ಕೊತಾ ಇದ್ದಾರೆ. ಅವಳಿಗೆ ನಾನು ಹಾಕ್ಬೇಕಂತೆ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದಾಳೆ ಪಾಪ. ಏನಂದರೆ ನನ್ನ ಮಕ್ಕಳು ಬಿಡ್ತಾ ಇಲ್ಲ ಮೆಹಂದಿ ಹಾಕೋಕ್ಕೆ, ಅದಕ್ಕೆ ಕಾಯ್ತಾ ಇದ್ದಾಳೆ. ನೋಡಬೇಕು, ಇವ್ರು ಮಲ್ಕೊಂಡ್ಮೇಲೆ ಮೆಹಂದಿ ಹಾಕೋಣ ಅಂತ ವೇಟ್ ಮಾಡ್ತಾ ಇದ್ದೀನಿ. ಅವಳು ಹಾಕ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ ನೋಡಿ.
ಲಾಡು ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ ನೋಡಿ. ಅಲ್ಲಿ ಬೆಳಗ್ಗೆ ಮಾಡ್ತಾಯಿದ್ರಲ್ವ, ಇವಾಗೆಲ್ಲ ರಾತ್ರಿ ಟೈಮು ಉಂಡೆ ಕಟ್ಟಿ ಒಣಗಿಸ್ತಾ ಇದ್ದಾರೆ. ಮದುವೆಗೆ ಎಲ್ಲ ತಯಾರಿ ಆಗಿಬಿಟ್ಟಿದೆ. ಬಾದುಷಾ ಮತ್ತು ಬೂಂದಿ ಎಲ್ಲದೂ. ಇವಾಗ ರಾತ್ರಿ ನಾನು ಮೆಹಂದಿ ಹಾಕಿರೋದು ಫಸ್ಟ್ ಟೈಮ್ ನಾನು ಈ ಥರ ಡಿಸೈನ್ ಮೆಹಂದಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬಂದೈತೆ ಗೊತ್ತಿಲ್ಲ, ಬಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಬಂದಿದೆ ಅಂತಂದೇಳಿ. ಪಾಪ ಅವಳು ಮಲ್ಕೊಂಬಿಟ್ಟಿದ್ದಾಳೆ. ನಾನು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಿ ಮಾಡಿದ್ದೆ ಹನ್ನೆರಡು ಗಂಟೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಮಕ್ಕಳು ತುಂಬ ಅಳ್ತಾಯಿದ್ರು, ಅದಕ್ಕೋಸ್ಕರ ಬಿಡಲಿಲ್ಲ. ಹನ್ನೆರಡು ಗಂಟೆ ಸ್ಟಾರ್ಟ್ ಮಾಡಿ ಒಂದು ಮುಕ್ಕಾಲಿಗೆ ಮುಗಿಸಿರೋದು ಅದಿಷ್ಟು ನಾನು. ಯಾಕಂದರೆ ಫಸ್ಟ್ ಟೈಮ್ ಆ ಥರ ಹಾಕಿದ್ದು ನಾನು. ಅದಕ್ಕೆ ಇವಾಗ ಬೆಳಗ್ಗೆ ಹಳದಿ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ, ಬಂದಿದ್ದಾರೆ ಎಲ್ಲರೂ.
ಕೊಡೋದು ಬರ್ತಾವ.
ಆಮೇಲೆ ಈ ನಾನು ಈ ವಿಡಿಯೋನ ಲೈವಲ್ಲಿ ತೋರಿಸ್ತೀನಿ ಫುಲ್ಲು, ಯಾಕಂದರೆ ಎಲ್ಲ ಎಡಿಟಿಂಗ್ ಮಾಡೋಕ್ಕಾಗಲ್ಲ, ಹಾಗಾಗಿ ಲೈವ್ ಮಾಡಿರ್ತೀನಿ, ನೀವು ನೋಡ್ಬೋದು.
ಗಣಪತಿ ಲುಕ್ಕಿಲ್ಲ. ಸುಮ್ಮನೆ ತೆಗೆದಂತ ತೆಗೆದ್ಬಿಡು ಗಣಪತಿ.
ಅವಳಿಗೆ ಹಳದಿ ಶಾಸ್ತ್ರ ಮಾಡಬೇಕಾಗಿರುವ ಅದನ್ನು ಲೈವ್ ಮಾಡಿರ್ತೀನಿ.
ಲುಕ್ಕೆಲ್ಲ ಬರ್ತದೆ ಇಲ್ಲದ್ರು ಕೂಡ.
ಓಕೆ, ಮದುವೆಗೆ ಎಲ್ಲರೂ ಬನ್ನಿ.
ಗಣಪತಿ ಇದು ವೇಸ್ಟ್ ಅದು.
ನೋಡಿ, ಯೂಟ್ಯೂಬ್ ಹಾಕ್ತಾರೆ ನೋಡ್ರಿ, ಸ್ವಲ್ಪ ವಿಡಿಯೋ ಮಾಡಿ.
ಫುಲ್ಲು ಎಲ್ಲೋ ಎಲ್ಲೋ ನಮ್ಮ ಮನೆಯಲ್ಲಿ ಇವತ್ತು ನೋಡಿ, ಮಕ್ಕಳ ಸಮೇತ. ಅಕ್ಕಯ್ಯ, ಈ ಕಡೆ ತಿರುಗಿ.
ನೀರ್ ಗಿಡ ಅಂತ ನೋಡು ಅಲ್ಲಿ.
ಬರಕಲ್ಲ.
Hi friends.
Hi, ನಮ್ ಚಿಕ್ಕಿ.
ಹಾಯ್, ನಮ್ಮ ಅಕ್ಕ ಮದುವೆ ಐತೆ.
ಹಾಂ,
ಆಯ್ತಾಯ್ತು.
ಎಲ್ಲರೂ ಬರ್ತಾರ. ಹಾಂ, ಆಚೆ ಅಂತ ಅಂತೆ, ಆಚೆ ಅಂಬ ಫುಲ್.
ಎತ್ತಂಡವಲ್ಲ ಸ್ವಲ್ಪ ಗಾಳಿ ಸುಮ್ಮನೆ
ಹ್ಞೂ.
ಏ, ಇವ ನಾನೇನು
ಡ್ರೆಸ್ಸಲ್ಲಿ ಕೆಡ್ಸಿ ಸುಮ್ಮನೆ ಇಷ್ಟೊಂದೇ ಮಾಡ್ಕೋಬೇಕು.
ನೋಡಕ್ಕೆ ಆಚೆ ಬಿಡು, ನನಗೇನು ಬೇಸತ್ತು, ನೀವೇನು ಬೇಸಿರ್ರಿ.
ಹಾ. ಹ್ಮ್.
ಇಲ್ಲ ಇಲ್ಲ, ಈಗ ಇಲ್ಲ ನೋಡಮ್ಮ. ಇಲ್ಲ ನೋಡ್ರಿ ಈಗ ಅಮ್ಲ.
ಇಲ್ಲಿ ನೋಡೋಣ, ಕಲ್ತ್ಕರಪ್ಪ, ಫೋಟೋ ತೋರಿಸ್ತಾನ.
ಫೋಟೋಗಳು ನೋಡಿ ಸ್ವಲ್ಪ.
ಹಾ.
ಕಟಿಂಗ್ ಮಾಡ್ದಂಗೆ ಮಾಡ್ತಾ ಅಲ್ಲಿ. ಸ್ಮೈಲ್ ಇರಲಿ ಅಕ್ಕ, ಸ್ಮೈಲ್ ಇರಲಿ.
ಇಲ್ಲಿ ಇಲ್ಲಿ.
ಏ ಹಂಸೆ.
ಏನಮ್ಮ?
ಚಸ್ಮಾ ಕೊಟ್ಟು ಸಣ್ಣ ಹುಡುಗಿ ಅಂತ.
ಸಂಗೀತಕ್ಕ, ಸಂಗೀತಕ್ಕ.
ಇಲ್ಲ ಇಲ್ಲ, ಸಂಗೀತ. ಏ ಸುರೇಂದ್ರ ಮ್ಯಾಲ ಬರತ್ತಾರಲ್ಲ. ಇನ್ನೊಂದ್ ಫೋಟೋ ಇಳಿಸೋಣ. ಇಡು ಇಡು. ಏ, ನೀರ್ ಹಾಕಿ ಇವಾಗ ಎಲ್ಲಾರು. ಸುಮ್ನೆ ಇದ್ ಬಿಡ್ರಿ ಇವಾಗ, ಅಪ್ಪ ತೆಗೆದ್ ಬಿಡ್ರಿ, ತೆಗೆದ್ ಕೈ ಇವಾಗ ಸುಮ್ನೆ. ಆಕಿ ಹಿಂಗ ಹಂಗ ಅಂತೇಳಿ.
ಚಸ್ಮಾ ಆಮೇಲೆ ಗೆಲ್ತಾನೆ. ಹಾ ಹಾ
ಬ್ಯಾಲೆನ್ಸ್ ತಪ್ಪಿ ಬಿಡಿ.
ಕೆಳ ಡೌನ್ ಮಾಡಕ ನೀನೇ.
ಮಾಮ.
ಅಕ್ಕ, ನೀವೆಲ್ಲ ಅಲ್ಲಿ
ಮಾಮ, ತೈಲೇನು ಮಾಮ? ಲೈವ್ ಬಿಡತ್ತೆ ಫುಲ್.
ಸ್ಮೈಲ್ ಇರ್ಲಿ ನಿಮ್ಮ ಮೊಬೈಲ್. ಬಾಯ್. ಅಕ್ಕ, ಇದು ಕಂತರ.
ಕೊಂಡಂತ
ಅಕ್ಕ, ಇಲ್ಲಿ ನೋಡ.
ಹಳದಿ ಶಾಸ್ತ್ರ ಮುಗೀತು. ಇವಾಗ ಹುಡುಗಿನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಾಂಗಲ್ಯ ಧಾರಣೆ ಇದೆ ಅಲ್ವಾ ಬೆಳಗ್ಗೆ, ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದಾರೆ. ಹೋಗ್ತಾ ಇದ್ದಾರೆ ಕಾರಲ್ಲಿ. ಇವಾಗ ತುಂಬ ಅಳ್ತಾ ಇದ್ಲು ಪಾಪ ಹೋಗ್ಬೇಕಾದ್ರೆ. ಅದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಮಕ್ಕಳು ತುಂಬ ಅಂದರೆ ತುಂಬ ಅಳ್ತಾಯಿದ್ರು. ಹಳದಿ ಶಾಸ್ತ್ರ ಮಾಡಬೇಕಾದ್ರೇ ತುಂಬ ಅಳ್ತಾಯಿದ್ರು ನನ್ನ ಮಕ್ಕಳು. ಹಾಗೆ ಹಂಗೂ ಹಿಂಗೂ ಹೆಂಗೋ ಒಂದು ಸಮಾಧಾನ ಮಾಡಿ ಹಂಗೆ ಹೆಂಗೋ ಒಂದು ಹಳದಿ ಶಾಸ್ತ್ರ ಅಂತೂ ಮುಗೀತು. ಆಮೇಲೆ ಯಾರ ಹತ್ರನೂ ಹೋಗ್ತಾ ಇಲ್ಲ, ಎಲ್ಲರೂ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ ಪಾಪ. ಯಾರ ಹತ್ರನೂ ಹೋಗಲಿಲ್ಲ, ಏನು ಮಾಡೋಕ್ಕಾಗಲಿಲ್ಲ. ಅವರು ಹೊಸ ಮುಖ ಅಲ್ವಾ ಎಲ್ಲರದು, ಜನ ಜಾಸ್ತಿ, ಅದಕ್ಕೋಸ್ಕರ. ಓಕೆ, thanks for watching, ಧನ್ಯವಾದಗಳು.